ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
ಧರ್ಮರಾಯರ ಕರಗಕ್ಕೆ ದೊಡ್ಡ ಇತಿಹಾಸವೇ ಇದೆ. ಪಾಂಡವರ ಕಾಲದಿಂದಲೂ ಆಚರಣೆಯಲ್ಲಿರುವ ಕರಗ ಮಹೋತ್ಸವ ಇಂದಿಗೂ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಲಾಗ್ತದೆ. ಆದಿಶಕ್ತಿ ದ್ರೌಪದಿ ದೇವಿ ಭೂಲೋಕಕ್ಕೆ 3 ದಿನ ಆಗಮಿಸ್ತಾಳೆ. ಇದರ ಸಂಕೇತವಾಗಿ ಗ್ರಾಮದೇವತೆ ಹಬ್ಬವಾಗಿ ಕರಗವನ್ನು ಆಚರಣೆ ಮಾಡ್ಕೊಂಡು ಬರ್ತಿದ್ದು, ಚಿಕ್ಕಬಳ್ಳಾಪುರ ನಗರದ ಪುರಾತನವಾದ ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯದಲ್ಲಿ ಸತತ 62 ವರ್ಷಗಳಿಂದ ಧರ್ಮರಾಯರ ಹೂವಿನ ಕರಗವನ್ನು ಆಚರಿಸಿಕೊಂಡು ಬರಲಾಗ್ತಿದೆ. ಶನಿವಾರ ರಾತ್ರಿ 10 ಗಂಟೆಗೆ ಕರಗ ಹೊತ್ತು ಶ್ರೀ ಧರ್ಮೇಂದ್ರರವರು ವಿವಿಧ ಭಂಗಿಗಳಲ್ಲಿ ನಟನೆ ಮಾಡುತ್ತಾ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ್ರು. ಕರಗ ಹೊತ್ತ ಸಮಯದಲ್ಲಿದ್ದ ಉತ್ಸಾಹ ಕೊನೆಯವರೆಗೂ ಕಡಿಮೆಯಾಗದೆ 24 ಗಂಟೆಗಳ ಕಾಲ ಸತತ ನಗರ ಪ್ರದಕ್ಷಿಣೆ ಮಾಡಿರೋದು ಅದ್ಭುತವೇ ಸರಿ. ಅನ್ನ ಆಹಾರ ಸೇವನೆ ಇಲ್ಲದೆ, ರಾತ್ರಿ ಹಗಲು ಎನ್ನದೆ, ಮಳೆ ಬಿಸಿಲು ಲೆಕ್ಕಿಸದೆ ಬರಿಗಾಲಲ್ಲಿ ಕರಗವನ್ನ ಹೊತ್ತು ಸಾಗಿರೋದಂತೂ ದೈವಿ ಶಕ್ತಿಯ ಸ್ವರೂಪವೇ ಅಂತಾರೆ ಸಂಘಟಕರು.
ವಜ್ರದಂತಧರ ರಕ್ಷಾ ಕವಚಂ. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು.
ನಾಡಹಬ್ಬದಂತೆ ಆಚರಿಸಲ್ಪಡುವ ಕರಗ ಮಹೋತ್ಸವಕ್ಕೆ ಚಿಕ್ಕಬಳ್ಳಾಪುರ ತಾಲೂಕು ಸೇರಿದಂತೆ ವಿವಿಧೆಡೆಯಿಂದ ಸಹಸ್ರಾರು ಜನ ಆಗಮಿಸಿದ್ರು. ನಗರದ ಮುಖ್ಯ ರಸ್ತೆಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು, ನಾಲ್ಕಾರು ಕಡೆ ವಾದ್ಯಗೋಷ್ಠಿ, ನಾಟಕಗಳನ್ನು ಆಯೋಜಿಸಲಾಗಿತ್ತು. ಅಷ್ಟೇ ಅಲ್ಲ, ನಗರದ ಹತ್ತಾರು ಕಡೆ ಅನ್ನದಾಸೋಹ ನಡೆಯಿತು. ಸಾವಿರಾರು ಜನ ಆಗಮಿಸಿದ್ದ ಭಕ್ತರಿಗೆ ಕೆಲವು ಕಡೆ ರುಚಿ ರುಚಿಯಾದ ಟೊಮೊಟೊ ಬಾತ್, ಚಿತ್ರಾನ್ನ, ಮೊಸರನ್ನ ಹೀಗೆ ಹಂಚುತ್ತಾ ದಾಸೋಹವೇ ನಡೆಯಿತು. ಬೆಳಗಿನ ಜಾವ 3 ಗಂಟೆಯವರೆಗೂ ಚಿಕ್ಕಬಳ್ಳಾಪುರ ನಗರದ ರಸ್ತೆಗಳೆಲ್ಲ ಜನಸಂಚಾರವಿತ್ತು. ಭಾನುವಾರ ರಾತ್ರಿ ಸಾಂಪ್ರದಾಯಿಕವಾಗಿ ಅಗ್ನಿಕುಂಡ ಪ್ರವೇಶ ಮಾಡೋದ್ರೊಂದಿಗೆ ಕರಗವನ್ನ ಸಂಪನ್ನಗೊಳಿಸಲಾಯಿತು. A news bureau, Chikkaballapur.
ವಜ್ರದಂತಧರ.